ಅಲ್ಲ, ನೆನ್ನೆ ತಾನೇ 10-15 ಕಾಯಿಗಳು ಬಿದ್ದಿದ. ನಾಳೆಗೆ ಹೋಗಿ ಎತ್ ಮಡ್ಗದ ಅನ್ಕೊಂಡು ನಾನು ಹೋದ್ರೆ ಅದು ಯಾವ ನನ್ನ ಸಾವಂತಿ ಬಂದು ಎತ್ಕೊ ಹೋದ್ರೆ ನುಣ್ಗೆ ಯಾವ ನನ್ನ ಹಾಟ್ಗಳ ಬಂದಿದೆ. 10-15 ಕಾಯಿ ನಮ್ಮ ತೋಟದೊಳಗೆ ಬಿದ್ದಿ, ನಮ್ಮ ತೋಟದೊಳಗೆ ಬಿದ್ದಿರವು. ಈ ಮುಂಡೆ ಮಕ್ಳು ಯಾವ ನನ್ನ ಸಾವಂತಿ ಮಕ್ಳು ಬಂದಿದ್ರು ಎತ್ಕೊಂಡೋಗ ಕಾಯಿಗಳೇ. ಅಯ್ಯೋ ಮುಂಡೆ ಮಕ್ಳು, ನಿಮ್ಮ ಮನೆ ಹಾಳಾಗ, ನಿಮಗೆ ಬರ್ಬಾರ್ ಬಂದೋಗ, ನೀವು ಎಕ್ಕುಟ್ಟೋಗ. ಯಾವ ನನ್ನ ಸಾವಂತಿರ್ನೆ, ಯಾವ ನನ್ನ ಹಾಟ್ಗಳನ್ನೇ, ಯಾರು ಬಂದಿದ್ರಿ? ಯಾರು ಬಂದಿದ್ರು? ಕತ್ಕೊಂಡ್ ಕತ್ಕೊಂಡು ನಿಮ್ಮ ಮ್ಯಾಚ್ ಆಯ್ತಲ್ಲ ನನ್ನ ಹಾಟ್ಗಳನ್ನ ಮಕ್ಳು, ನನ್ನ ಸಾವಂತಿ ಮಕ್ಳೇ. ಯಾರನ್ನೇ ಅವಳು? ಯಾವಳನೇ ಅವಳು ಕಾಯಿ ಎತ್ಕೊಂಡು ಹೋದಳು? ಏ ಮುರ್ವದಿಲ್ ಮುಂಡ್ಯಾರ, ಏ ಲೋಪನ್ ಮುಂಡ್ಯಾರ, ಏ ಗುರ್ಸಟ್ ಮುಂಡ್ಯಾರ, ಏನ್ ಕೇಳಿ ಬಂದಿದ್ರ ನಿಮ್ಗೆ? ಕೇಳಿ ಬಂದಿದ್ರ ನಿಮ್ಗೆ? ಲೋಪರ್ ಗುರ್ಸಟ್ಟಿರಕನ್ ಹೋಗು. ಅಲ್ಲ, ನಿನ್ನ ಸಾವಂತಿ ಮಕ್ಕಳು ಹೇಳೋರ್ ಕೇಳೋರು ಯಾರು ಇಲ್ವಾ ಹೆಂಗೆ ಇವ್ರಿಗೆ? ಅಲ್ಲ, ನುಣ್ಗೆ ಕಾಯ ಅಯ್ಯೋ ಸಂಜೆಲ್ ಬಿದ್ದವಲ್ಲ, ಇಷ್ಟೊತ್ತಿನಲ್ಲಿ ತಿರ್ಗವ ಕೊಟ್ಟಿಗೆ ಬಕ್ಕಳು ತೆಗಿಬೇಕಲ್ಲ ಅಂದ್ಬಿಟ್ಟು ನಾಳೆಗೆ ಎತ್ಕೊಳ್ಳೋದಂತ ನಾನು ಹೋಗಿದ್ರೆ ಅಲ್ಲ, ಅದು ಯಾವ ಮಾದಲ್ಲಿ ಬಂದು ಎತ್ಕೊಂಡು ಹೋಗ್ಬಿಟ್ರು. ಓ ನೋಡಿದ್ರು ಕಾಯಿ ರೇಟ್ ಜಾಸ್ತಿ ಆಗದಲ್ಲ, ತಡಿ ಎತ್ಕೊಂಡು ಹೋಗ್ಬಿಡೋದು ಅನ್ಕೊಂಡು ಬಂದಿದ್ರಲ್ಲ ನೀರುದಿ ಬೆಳ್ಸಕ್ಕೆ. ಏನ್ ಮಾರುವ ತಂಗು ಸೊಸಿ ಕುಣ್ಸಿ ಬೆಳೆಸಿ ಉದ್ದಕ್ ಮಾಡಿದ್ರಲ್ಲ, ಅವರು ಎತ್ಕೊಂಡ್ರು ಇನ್ಯಾರು ಎತ್ಕೊಂಡರು. ಅಯ್ಯೋ ನಿಮ್ಮ ಎತ್ತಿಗೆ ಬೆಂಕಿ ಹಾಕನು ಹೋಗತ್ತಾಗೆ. ಯಾವ ನನ್ನ ಸಾವಂತಿ ಮಕ್ಳು ಬಂದಿರೋ ಕಾಣಕತ್ತೆ. ಅಲ್ಲ, ಏನು ನಾಯಿ ನಾಯಿ ತಿರ್ತದಲ್ಲ ಅಂತ ತಿರ್ತಿರಲ್ಲ ಮುಡೆ ಮಕ್ಳೇ. ನಮ್ಮ ತೋಟದೊಳಗೆ ಕಾಲ ಕೊಟ್ಟು ಕಾಲ್ ಕತ್ತರ್ಸಾಕ್ಬಿಡ್ತೀನಿ ಅವಳಾರೆ ಬಂದಿದ್ರೆ. ಎಲ್ಲಿ ಓಪನ್ ಮಾಡ್ಯಾರ ಸುಮ್ಮನೆ ಬಿಡಕ್ಕಿಲ್ಲ ನಿಮ್ನ. ಯಾವ ನನ್ನ ಸಾವಂತಿ ಮಕ್ಳು ಬಂದಿದ್ರೆ ಹೇಳೋರ್ ಕೇಳೋರು ಇಲ್ವ್ರನ್ನ ನಿಮ್ಗೆ? ಕಾಯ್ಕ ಕೂತ್ಕೋಬೇಕಾ ನಿಮ್ನ? ಯಾರು ಕೆಲ್ಸಕ್ಕೆ ಸೆಕ್ಯೂರಿಟಿ ಗಾರ್ಡ್ ಇರ್ಸ್ತೀನಿ ತಾಡು ಕಾಯಕ್ಕೆ ತೋಟವ. ನಿಮ್ಮ ವಾರ್ತಕ್ಕೆ ನಿಮ್ಮ ಚರ್ತಕ್ಕೆ ಥೂ ನಿಮ್ಮ ಜನ್ಮಕ್ಕೆ. ಹೋಗಿ ಹೋಗಿ ಅತ್ತಾಗೆ. ನಿಮ್ಮ ಬಾಯಲ್ಲಿ ಮುಣ್ಣಾಕ, ನಿಮ್ಮ ಬಾಯಲ್ಲಿ ಮುಣ್ಣಾಕ ಹೋಗ್ರೋ ಮುಂಡೆ ಮಕ್ಳ. ನಿಮ್ಮ ತೊಡಗಾಲ ಬಾಯಲ್ಲಿ ಮುಣ್ಣಾಕ. ಲೋಪರ್ ನನ್ನ ಮಕ್ಳ, ನನ್ನ ಸಾವಂತಿ ಮಕ್ಳು. ಯಾರೋ ಯಾರೋ ನಿಮ್ಮ ಹೆಣ್ಣೋಗೋ, ಯಾರೋ ನನ್ನ ಸಾವಂತಿ ಮಕ್ಳು ಎತ್ಕೊ ಹೋದವ್ರು ನೀವು. ಅಯ್ಯೋ ಮುಂಡೆ ಮಕ್ಳು, ಹೇಳೋರು ಕೇಳೋರು ಇಲ್ಲ ಅನ್ಕೊಬಿಟ್ಟಿದ್ರು ನಿಮ್ಮ ತೊಡಗಾಲ ಬಾಯಲ್ಲಿ ಮುಣ್ಣಾಕ. ಅಯ್ಯೋ ನನ್ನ ಸಾವಂತಿ ಮಕ್ಳು, ನಿಮ್ಮ ಮನೆ ಹಾಳು ಬಿದ್ದು ಹೋಗೋ. ಯಾರಪ್ಪ ಬಂದಿದ್ದು? ಹೇಳೋರು ಕೇಳೋರು ಇಲ್ವ ನನ್ನ ಸಾವಂತಿ ಮಕ್ಳ ನಿಮ್ಗೆ? ಏ ನಿಮ್ಮ ತೊಡಗಾಲ ಬಾಯಿ ಮುಣ್ಣಾಕ ಹೋಗು. ಅಯ್ಯಪ್ಪ ಅಯ್ಯವ್ವ, ಎಂತ ಎಂತ ಮನೆ ಹಾಳ್ರಪ್ಪ, ಎಂತ ಮನೆ ಹಾಳ್ರು. ಹೇಳೋರು ಕೇಳೋರು ಇಲ್ಲ ಅನ್ಕೊಬಿಟ್ಟಿದ್ರ ನನ್ನ ಸಾವಂತಿ ಮಕ್ಳ. ನನ್ನ ಮಗ ಹೋಗಿ ಜೈಲ ಕೂತ್ಕೊಂಡ್ರೆ ನೀನು ಏನು ಮಾಡ್ಕೊಳಕ್ಕಾಗದು ಇವಳ ಕೈಲಿ ಅನ್ಕೊಬಿಟ್ಟಿದ್ರಲ್ಲ ನೀವು. ಕಲಿಸ್ತೀನಿ ಕಲಿಸ್ತೀನಿ, ಅಕ್ಕತ್ತೆ ಅಕ್ಕತ್ ಕತ್ತರಿಸ್ತೀನಿ ನಾನು. ಸುಮ್ಮನೆ ಬಿಡಕ್ಕೆ ನಾನು. ನೋಡ್ಕೊಳ್ಳಿ, ಸರಿಯಾದ ಕೆಲಸ ಮಾಡ್ತೀನಿ ನಾನು. ಸಣ್ಣ ಎತ್ತಿ ಬಾಯಲ್ಲಿ ಮುಣ್ಣಾಕ. ಏ ಲೋಪರ್ ಮುಂಡೇರೋ, ಏ ನನ್ನ ಲೋಪರ್ ನನ್ನ ಸಾವಂತಿ ಮಕ್ಳ.
ಓ, ಇದಕ್ಕೆ ಹಿಂಗೆ ಬಡ್ಕತ್ತ ಕೂತಿದ್ದಿಲ್ಲೇ?
ದೊರೆ ನಮಸ್ಕಾರ, ನಮಸ್ಕಾರ ಕಣಪ್ಪ. ಎಲ್ಗೋಗಿದೆ ಮಹಾರಾಜ? ಎಲ್ಗೋಗಿದ್ರು ಮಹಾರಾಜರು? ಓ, ಯುದ್ಧ ಮಾಡಕ್ ಹೋಗಿದ್ದ? ರಾಜ್ಯವ ಇನ್ನೊಂದು ರಾಜ್ಯದ ಮೇಲೆ ಯುದ್ಧ ಮಾಡಕ್ ಹೋಗಿದ್ದಪ್ಪ.
ಇದಕ್ಕೆ ಹಿಂಗೆಲ್ಲ ಮಾತಾಡಿಯೇ?
ಅಕ್ಥು ನಿನ್ ಜನ್ಮಕ್ಕೆ. ಎಲ್ಗೋಗಿದೆ, ಎಲ್ಲಿ ಹೋಗಿದೆ ತೊಡಗಲ್ಲ? ನನ್ನ ಮಗ ನೋಡ್ರಿ ಹೋಗಿ ಜೈಲಲ್ಲಿ ಕುಂತಾನಲ್ಲೋ. ನೀನ್ ಕೇಳಿ ಬಂದೋಗ. ನನ್ನ ಮಗಿನ ತಿರುಗಿ ನೋಡಕ್ ಗೊತ್ತಿಲ್ವಲ್ಲೋ. ಏನ್ ನನ್ನ ಮಗನ ಏನ್ ಮಾಡ್ಬೇಕು ಅನ್ಕೊಂಡಿದ್ರು ಮನೆ ಜನ ಸೇರ್ಕೊಂಡು. ಎಲ್ಲಿ ಹೋಗಿದೆ ತೊಡಗಲ್ಲ ನೀನು? ಎಲ್ಲಿ ಹೋಗಿದೆ ಮುಂಡೆ ಮಗನೇ?
ಮುಚ್ಚ ನಿನ್ಗೆ, ಮುಚ್ಚು ಬಾಯ. ಅದೇನಂಗ ಹಚ್ಕೊಂಡಿಯ ನೀನು? ಕತ್ತೆ ಹಚ್ಕೊಂಡಾಗೆ ಕತ್ತೆ ಹಚ್ಕೊತಲ್ಲ ಹಚ್ಕೊತ ಕೂತಾವಳೆ. ಮುಚ್ಚು ಬಾಯ.
ಅಯ್ಯೋ ತೊಡಗಲ್ಲ ನನ್ನ ಮಗನೇ, ಥೂ ನಿನ್ ಜನ್ಮಕ್ಕೆ, ಥೂ ನಿನ್ ಜನ್ಮಕ್ಕೆ, ಥೂ ನಿನ್ ಜನ್ಮಕ್ಕೆ. ಬೇವರ್ಸಿ ನನ್ನ ಮಗನೇ, ಕಿತ್ತೋದ್ ನನ್ನ ಮಗನೇ. ತೊಡಗಲ್ಲ ನನ್ನ ಮಗ ನೋಡ್ರಿ ಜೈಲಲ್ಲಿ ಕುಂತಾನಲ್ಲೋ, ನನ್ನ ಮಗ ಜೈಲಲ್ಲಿ ಕುಂತಾನಲ್ಲೋ. ಮುಂಡೆ ಮಗನೇ, ನಿನ್ ಜ್ಞಾನ ಮುಂಡೆ ಮಗನೇ? ಊರು ತಿರ್ಕೊಂಡು ನಿಂತಿದ್ಯಲ್ಲೋ, ನಿನ್ಗೇನು ಕೇಳಿ ಬಂದಿದ್ದೋ ಮುಂಡೆ ಮಗನೇ ನಿನ್ನ?
ಏನ್ ಕೇಳಿ ಬಂದಿದ್ ನಿನ್ಗೆ? ಹೋಗೋರೋಗ ಬತ್ಕೊಂಡು ಹೋಗೋರೋಗ ಊರಲ್ಲೆಲ್ಲ ಒಳ್ಳೊಳ್ಳೆ ಸಾಯ್ತಾರಲ್ಲ, ನಿಂಗೆ ಸಾಯಕ್ ಸಾವಿಲ್ವಾ? ನೀನು ಹೋಯ್ತೀರ ಸುತ್ತಕ್ಕೆ ಹೋಯ್ತಿಲ್ಲ, ಅಲ್ಲಿ ಯಾವ್ದಾರು ಕಾರು ನೀನು ಹರ್ಕೊಂಡು ಹೋಗ್ನಿಲ್ವಾ? ಏನ್ ಕೇಳಿ ಬಂದಿದ್ದದು? ಬದುಕು ಬಾಳೋನ ಜವಾಬ್ದಾರಿ ಇಲ್ವಲ್ಲ ಮುಂಡೆ ಮಗನೇ, ಇದ್ದರ್ದ್ರ ಮುಂಡೆ ಮಗನೇ. ನಿನ್ ಕೇಳಿ ಬಂದೇ ಹೋಗೋದು ಕಲ, ನೀನು ಎಡತ್ರದಲ್ಲೇ ಹೋಗೋದು ಕಲ, ನನ್ಗೆ ಗೊತ್ತು ಕಲ, ನೀನು ಎಡತ್ರ ಬುದ್ಧಿ ಗೊತ್ತು ಕಲ ನನಗೆ. ನಿನ್ಗೆ ಹೋಗೋ ರೋಗ ಬಂದದೆ ಕಲ, ನೀನು ಹೊತ್ಕೊಂಡು ಹೋಗೋ ರೋಗ ಬಂದದೆ ಕಲ, ಅದಕ್ಕೆ ಕಲ ಹಿಂಗೆ ಆಡ್ತಾ ಇರೋದು ನೀನು. ನಿನಗೆ ಬರ್ಬಾರ ರೋಗ ಬಂದದೆ ಕಲ, ಅದಕ್ಕೆ ಕಲ ನಿನಗೆ ಆಡ್ತಾ ಇರೋದು ನೀನು. ಅಯ್ಯೋ, ನಿನ್ನ ಯೋಗ್ಯತೆಗೆ ಹೋಗಪ್ಪ, ಹೋಗು. ನಿನ್ನ ಬಾಯಲ್ಲಿ ಮುನ್ನಾಕ, ನಿನ್ನ ಬಾಯಲ್ಲಿ ಮುನ್ನಾಕ. ಮನೆ ಜನಕ್ಕೆ ಎಲ್ಲ ಯಾರಿಗೂ ಬ್ಯಾಡ್ಬಾಗ್ಬಿಟ್ಟಿದ್ದಲ್ಲ ನಾನು. ಒಂಟಿ ಒಂಟಿ ಮಾಡ್ಬಿಟ್ಟು ಹೋದ್ರಲ್ಲ ನನ್ನ ಮಗ ಜೈಲ್ಗೆ ಹೋದ ತಕ್ಷಣ. ಅಯ್ಯೋ ಲೋಪ ನನ್ನ ಮಕ್ಳ.
ಐ ಮುಚ್ಚು ನಿಮ್ಮ ಮಗು ಮಕನ ಬಿಡಿಯ, ಬಡ್ದ್ರೆ ಹೆಂಗೆ ಬಿಡ್ತೀನಿ ಗೊತ್ತಿಲ್ಲ. ಏನಂಗೆ ಹರ್ಚ್ಕತ್ತಿದ್ದೀನಿ ನೀನು? ಏನು ನಿನ್ನ ಮಗ ಗನಂದರಿ ಕೆಲಸ ಮಾಡ್ಬಿಟ್ಟು ಹೋಗಿದ್ದಾನ? ಓ ಅಲ್ಲ, ಮಾಡ್ಬಾರ್ದು ಮಾಡ್ಬಿಟ್ಟು ಹೋಗಾನೆ. ಫೋನಲ್ಲಿ ಮಾತಾಡ್ಬೇಕಾಯ್ತಾ? ಫೋನಲ್ಲಿ ಮಾತಾಡ್ಬೇಕಾಗಿತ್ತ ಅವನು? ಫೋನಲ್ಲಿ ಮಾತಾಡ್ಬೇಕಾಗಿತ್ತಲ್ಲ ಅವನು? ಈ ವಯಸ್ಸಲ್ಲಿ ಯಾಕೆ ಬೇಕಾಗಿತ್ತು? ನಾನು ಸೊಸೆಗಿಂತ ಚೆನ್ನಾಗಿರೋದು ಯಾರಿದಾರ್ಲೆ? ಸೊಸೆಗಿಂತ ಚೆನ್ನಾಗಿದ್ಲ ಅವಳು ಆ ಕಮ್ಲಿ ಬೋರ್ಮಕ್ತೋಳು. ಸೊಸೆಗಿಂತ ಇರ್ತಿ ಬೇಕಾಗಿತ್ತ ಹೇಳು? ನಿನ್ನ ಮಗ ಯಾಕೆ ಹೋಗ್ಬೇಕಾಗಿತ್ತು? ಯಾಕೆ ಮಾತಾಡ್ಬೇಕಾಗಿತ್ತು ಫೋನಲ್ಲಿ ಅಂತ? ನಿನ್ನ ಅವ್ನ ಮಕನ ಬಿಡಿಯ, ಮಾಡದ ನಚಾರ ಮನೆ ಮುಂದೆ ಬೃಂದಾವನ ನನಗೆ ಬೊಗುಳ್ತಾಳೆ ಬೊಗುಳ್ತಾಳೆ ನಾಯಿ ಬೊಗ್ಳಂಗೆ. ಮುಚ್ಚು ಬಾಯ, ಜಾಸ್ತಿ ಮಾತಾಡ್ಬೇಡ ನೀನು.
ಅಯ್ಯೋ ಅಯ್ಯೋ ಅಯ್ಯೋ, ಏನು ಯಾರು ಪ್ರಪಂಚದ ಮೇಲೆ ಯಾರು ತಪ್ಪು ಮಾಡಿದ್ರ ಅಂತ ತಪ್ಪು ಮಾಡ್ಬಿಟ್ಟಿದ್ದ ನನ್ನ ಮಗ. ಪೂರ ಮಾತಾಡ್ಬಿಟ್ನಲ್ಲ, ಅದೇ ದೊಡ್ಡ ತಪ್ಪಾಗೋಯ್ತು.
ಹೋಗು ಹೋಗು, ನೀನಂತ ಮನೆಯಲ್ಲಿ ಒಬ್ಬ ಮನೇಲಿ ಇದ್ಬಿಟ್ರೆ ಮನೆ ಉದ್ಧಾರ ಆಯ್ತದೆ ಕತೆ. ಮನೆಯ ಕಂಡಂಗೆ ಮುಳುಗಿಸ್ಬಿಡ್ತೀಯ ಬೇಕಾರೆ. ಮುಚ್ಚು ಬಾಯ, ಗಿರ್ಚ್ಬೇಡ ನೀನು. ನಾಚಿಕೆ ಮಾನ ಮರುವುದಿನದು ಏನಾರು ಒಂದು ಚೂರಾರು ಇದ್ದಿದ್ರೆ ನೀನು ಹಿಂಗೆ ಆಡ್ತಿದ್ದೀರ ನೀನು. ಅಯ್ ಹೋಗೋಗು, ನಿನ್ನ ಎಗತೆಗೆ ನಾಚಿಕೆ ಮಾನ ಮರುವುದಿಲ್ಲ ಕತ್ ನಿನಗೆ. ನಿನ್ನ ಸಣ್ಣ ಎತ್ತಿ ಬಾಯಲ್ಲಿ ಮುಣಕಂದರು ನ್ಯಾಯ ಬುದ್ಧಿ ಕಲಿ. ಅರ್ಥ ಕೂತಾಳೆ ಅರ್ಥವ ಏನು ಮಾಡಕ್ಕೆ ಏಮಿಲ್ಲ. ಚಾಲ್ತೆ ಪ್ರಮಾಣವಾಗಿ ಬುದ್ಧಿ ಕಲಿ ನೀನು. ಏನು ನಿನ್ನ ಮಗ ಏನು ಏನು ಕನ್ನಡ ಕೆಲಸ ಮಾಡಿ ಹೋಗಿಲ್ಲ ಕತೆ.
ಅಂತ ನನ್ನ ಮಗನಂಗೆ ಬುದ್ಧಿ ಕಲ್ತಿದ್ದಿಲ್ಲ ನೀನು. ಲೋ, ನೀನು ಯಾವಾಗಿದ್ದಿದ್ರೆ ಅವನು ಯಾವಾಗ ಬುದ್ಧಿ ಕಲಿಯಕಲ್ಲ? ನೀನೇ ಯಾವಾಗ ಬುದ್ಧಿ ಕಲ್ತಿಲ್ವಲ್ಲ? ಲೋ, ಊರೂರು ತಿರ್ಕೊಂಡು ನಿಂತಿದ್ಯಲ್ಲ ನೀನು, ಊರೂರು ತಿರ್ಕೊಂಡು ನಿಂತಿದ್ಯಲ್ಲ ನೀನು. ಹಾಂ, ಊರ ಒಂದು ಊರು ಬಿಡ್ದಂಗೆ ತಿರ್ಕೊಂಡು ತಿರ್ಕೊಂಡು ನಿಂತಿದ್ದೆ ಈ ವಯಸ್ಸಾದ್ರೂ. ಅಲ್ಲ, ಊರವ್ರಿಗೆಲ್ಲ ಸಾಯ್ತಾರಲ್ಲ, ಇಷ್ಟು ಸುದ್ದ ಐಕ್ಲೆಲ್ಲ ಸುದ್ದಾಯ್ತಲ್ಲ, ನಿನಗೆಲ್ಲ ಕೇಳಿ ಬಂದಿರೋ ನಿಗದ್ಕೊಳಕ್ ನೀನು. ಇದು ಯಾವ ರಾಜ್ಯ ಹೇಳ್ಬೇಕಲ್ಲ ನೀನು? ಯಾವ ರಾಜ್ಯ ಹೇಳ್ಬೇಕು ಮುಂಡೆ ಮಗನೇ? ಕುತ್ಕೋ ತೋಟ ತಾವು ಕುತ್ಕೋತಾವು ಇಲ್ಲ ತೇಸ ತಕೋಟೆ. ಓ, ತಿರ್ಕೊಂಡು ನಿಂತ್ಕೊತಾನ ಚೆಂಗ್ಲ ಚೆಂಗ್ಲ ಇದೆ, ಸಣ್ಣ ಐಕ್ಳು ಸಣ್ಣ ಐಕ್ಲಾಡ್ತಾರಲ್ಲ ಹಂಗೆ ತಿರ್ಕೊಂಡು ನಿಂತ್ಕೊತಾನ ಚೆಂಗ್ಳು ಮುದೇವಿ ಅಂದ್ಬಿಟ್ಟು ನಾನು ಎಲ್ಲಾರು ಅಂತ ಒಂದು ಹೊಸ ಹೊಸ ಮೇಸ್ಕೊಂಡು ಇರ್ಲಿ ಅಂತ ಇಲ್ಲ ತೇಸ ತಕೊಂಡ್ರೆ 4 ದಿವಸ ಹೊಸ ವಸ್ತ್ರಲ್ಲಿ ಇಟ್ಕೊಂಡು ಓಡಾಡ್ದೆ. ಅಯ್ಯೋ ಅಯ್ಯೋ, ತೊಳೆದೇನು ಬಳಿಯೋದೇನು ಹುಲ್ ತಿನ್ಸೋದೇನು ಹುಲ್ ತಂದು ಹಾಕೋದೇನು ಏನು, ಆ ಥರ ನಾಟಕ ಆಡ್ದ, ಆ ಥರ ನಾಟಕ ಆಡ್ದ. ಏನು ಹಿಂಗೆ ನೋಡ್ಕೊಂಡನೇನೋ ಅನ್ಬೇಕು ಹಂಗೆ. 4 ದಿವಸ ನಾಟಕ ಆಡ್ಬಿಟ್ಟು ಈಗ ಬುಟ್ಟಾಕ್ತ, ಈಗೇನೋ ಮುಗಿತಲೆ, ಹೋಗೋಗು.
ಏ, ಮೇಯ್ಸು ನೀನು, ಮೇಯ್ಸು ನೀನು. ಓ, ಹಾಲು ದುಡ್ಡು ಎಣ್ಸ್ಕೊಂಬಿಡಿ ಕಳಕಿ ಇವಳು ಹೊಸ ಮೇಯ್ಸಕ್ ನಾನು.
ಓಹೋ, ಕೊಡ್ಬೇಕಾಗಿತ್ತು ಇವನಿಗೆ ಹಾಲಿನ ದುಡ್ಡ. ಏನ್ಸಿ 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 ಕೊಡ್ಬೇಕಾಗಿತ್ತು. ಇವ್ರ ಅಪ್ಪನ ದುಡ್ಡಲ್ಲಿ ಹೊಸ ತಗೊಂಡಿದ್ದು ನಾನು, ಇವ್ರ ಅಪ್ಪನ ದುಡ್ಡಲ್ಲಿ ಹೊಸ ತಗೊಂಡಿದ್ದು. ಅದಕ್ಕೆ ಹಾಲಿನ ದುಡ್ಡಲ್ಲೆಲ್ಲ ನೀವು ಕೊಡ್ಬೇಕಾಗಿತ್ತು.
ಮತ್ತೆ ನಿಮ್ಮ ಅಪ್ಪನಟ್ಟಿ ಕಸ ಹಾಕಕ್ಕೆ ಇಸ್ಕೊಂಡಿದ್ದೆ ನನ್ನ. ನಿನ್ನ ಮನೆ ಕಸ ಹಾಕೊಂಡು ಹೊಸ ಮೇಯ್ಸೋದು ನಾನು, ಹೊಸ ತೊಳೆದು ನಾನು, ಮೇಯ್ಸಕ್ಕೆ ಹೋಗೋದು ನಾನು. ದುಡ್ಡು ಬಂದ್ರೆ ನೀನೇ ಅನ್ಸ್ಕೊಂಡು ಕೂತ್ಕೋ. ಸಮಯಕ್ಕೆ 200 ರೂಪಾಯಿ, 1000 ರೂಪಾಯಿ ಕಾಸು ಕೊಡಲೆ, 100 ರೂಪಾಯಿ ಕೊಡಲೆ ಅಂತ ಕೊಡಕ್ಕಿಲ್ಲ ನೀನು. ಓ, ಹಣೆ ಬರ್ಬಂದದೆ ಬಾ, ಮೇಯ್ಸ್ಬಿಟ್ಟು ಮೇಯ್ಸ್ಬಿಟ್ಟು ನಿನ್ಗೆ ಅದೇ ಮಾಡ್ಕೊಡಕ್ಕೆ.
ಅಯ್ಯೋ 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 ಅಯ್ಯೋ, ಅದಕ್ಕೆ ಮೇಯ್ಸಕ್ಕಿಲ್ವಾ? ನಾನು ದುಡ್ಡು ಮಡಿಕೊಬಿಡ್ತೀನಿ ಅಂತ ಒಟ್ಟುರ್ತದ ಒಟ್ಟುರ್ತದ. ಹೋಗಲಿ ಕ್ಯಾಂದಿಗೆ ಹೋಗಿ ತಂದ್ಕೊಡೋಗು, ಹೋಗು ಹೋಗು. ಕ್ಯಾಂದಿ ನೋಡಕ್ ಹೋಗಿದ್ದ?
ಹ್ಞೂ, ಕ್ಯಾಂದಿ ನೋಡಕ್ಕೆ ಹೋಗಿದ್ದೆ ಕ್ಯಾಂದಿಯ. ಹ್ಞೂ, ಮಾನ ಮರೋದಿರ್ಬೇಕು. ಬೊಗಳ್ತಾಳೆ, ಹೆಂಗೆ ಬೊಗಳ್ತಾಳೆ. ನಾನೇ ಅಲ್ಲಿ ದೊಡ್ಡದಕ್ಕೆ ಅದಕ್ಕೆ ಮನೆಗೆ ಹೋಗ್ಬಿಟ್ಟು ಅಲ್ಲಿ ಹುಷಾರ್ ತಪ್ಪು ಮನೆ ಕಂಡು ನನಗೆ ಪಾಪ ಒಯ್ಕ್ಲೆ ಹಾಸ್ಪಿಟ್ಲ್ಗೆ ತೋರಿಸಿ ಹುಷಾರು ಮಾಡ್ಕೊಳ್ಸವೆ. ಆಡ್ತಾಳೆ ನೋಡಿ, ಆಡ್ತಾಳೆ ಆಡ್ತಾಳೆ ಅಂದ್ಬಿಟ್ಟು ನಾನೇ ಸಾಯ್ತಾ ಕೂತೀನಿ. ನಿನ್ಗೊತ್ತಾರ ಸುಮಾರ ನಿನಗೆ.
ಏನು ರೋಗ ಬಂದಿತ್ತು? ಹೊತ್ಕೊಂಡು ಹೋಗೋ ರೋಗ ಮತ್ತೆ ಹೋಗೇ ಇನ್ನುವೆ ಇಲ್ಲೇ ಇದೆಯೇ?
ಸತ್ ಬಿಡ್ಬೇಕು, ಆಗ ಸಮಾಧಾನ ಆಯ್ತದೆ. ಸಾಯೋಗು ನೀನು, ನಾನೇ ಸಾಯನೇ, ನಾನೇ ಸಾಯನೇ, ಹೋಗಿ ಸಾಯೋಗು ನೀನು. ನೀನಿದ್ದೇನು ಆಗ್ಬೇಕಾಗಿಲ್ಲ ಕತೆ. ಮನೆ ಜನಗಳು ಕೊಟ್ಟೆಲ್ಲ ಕೈಯ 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 ಅನ್ಕೊಂಡು ನಾಯಿನ ಕರ್ಕೊಂಡು ನೀನು ಇದ್ದೇನು ನೀನು ಸಾಧಿಸ್ಬೇಕಾಗಿಲ್ಲ. ಹೋಗು ಮೊದಲು ನೀನು. ನನಗೆ ಸುಮ್ಮನೆ ನಾನು ಕಾಪ್ಗೆ ಪೋತು ಸುರ ಮೇಲೆ ನಾನೆಂತ ಬಡಿದಂತ ಇನ್ನೂ ಗೊತ್ತಿಲ್ಲ ನಿನಗೆ.
ಏನು ಮಾಡಿಲ್ಲ? ಅಯ್ಯೋ, ಏನು ಮಾಡಕ್ಕಾಗದ ನೀನು? ಎಲ್ಲ ಮಾಡಿ ನೀನು, ಏನು ಮಾಡಿಯ ನೀನು ಅಂತ. ನೀನು ಏನು ಮಾಡ್ಕೊಳಕ್ಕಾಗಿಲ್ಲ ನೀನು. ನೀನು ಏನು ಮಾಡ್ಕೊಳಕ್ಕಾಗಿಲ್ಲ ನೀನು.
ಓ ಆಯ್ತು ಹೋಗು, ನಾನು ಏನು ಮಾಡ್ಕೊಳಕ್ಕಾಗ್ದಾರ ಸಿಕ್ಕಿಲ್ಲ, ನಾನು ಏನು ಮಾಡ್ಕೊಳಕ್ಕಾಗ್ದಾರ ಸಿಕ್ಕಿಲ್ಲ. ಹೋಗವ, ಸಾಕು ಸಾಕು ಹೋಗು, ಜಾಸ್ತಿ ಮಾತ್ಕಿತಾ ಬೇಡ ನೀನು.
ಏನು ಜಾಸ್ತಿ ಮಾತಾಡೋರು? ಏನೆಲ್ಲ ಜಾಸ್ತಿ ಮಾತಾಡೋದು? ಮಾತಾಡೋದಕ್ಕಲ್ಲ ಅಲ್ಲೋ ನೋಡಲ್ಲ. ನಾನು 15 ಕಾಯಿ ತೋಟದಲ್ಲಿ ಬಿದ್ದಿದ್ನಲ್ಲ, ಎಲ್ಲ ನುಣ್ಣಿಗೆ ಎತ್ಕೊ ಹೋಗಾರಲ್ಲ, ಏನು ಮಾಡ್ಬೇಕಲ್ಲ? ಲೋ, ಜವಾಬ್ದಾರಿ ಇದ್ರೆ ನೀನು ಇರ್ತಿದ್ದಿಲ್ವಾ? ನಿಂಗೆ ಜವಾಬ್ದಾರಿ ಇಲ್ಲ ಕಲ, ನಿಂಗೆ ಯಾರು ಬೇಕಾಗಿಲ್ಲ. ಮಗ ನೋಡ್ರಿ ಹೋಗಿ ಜೈಲ ಕುಂತವನೇನದೊಂದು ಯಾವ್ದಾರ ಇದ್ದಿಲ್ಲ ನಿನಗೆ.
ಹೋಗು ಹೋಗು, ಅವ್ನು ಸತ್ರುವೆ ಅವನ ಮಗ ಅಂತ ಮಗ ನೋಡ್ಬೇಕಾ? ನನ್ನ ಚಿನ್ನದ ಸೊಸೆ ಮೋಸ ಮಾಡವನೆ. ಹೋಗು ನೀನು, ನಿನಗೂ ಅವನಿಗೂ ಸರಿಯಾಗಿದೆ ಕುಣಿಯೋಗಿ ನೀವು. ನಾನಂತ ಅವ್ನ ಮಗ ನೋಡಕ್ಕೆ ಹೋಗಿಲ್ಲ ನಾನು. ಯಾಕೆ ಹೋಗ್ಬೇಕು, ಯಾಕೆ ಯತ್ನೆ ಮಾಡಬೇಕು? ಅಂತ ಮಕ್ಕಳು ಹುಟ್ರೆಷ್ಟು, ಸತ್ರೆಷ್ಟು, ಇದ್ರೆಷ್ಟು, ಹೋದ್ರೆಷ್ಟು, ಹೋಗು. ನನ್ನ ಸೊಸೆ ಅವಳಾಗಿರೋದಕ್ಕೆ ಅವ್ನು ಕೂಡ ಪಾಠ ಮಾಡಾಳೆ ಅಂತ ಇರ್ತೀವಿ. ಮೋಸ ಮಾಡಿರೋದಕ್ಕೆ ಅವ್ನಿಗೆ ಸರಿಯಾಗಿ ಶಿಕ್ಷೆ ಆಗಿರೋದು. ಅನ್ಭವಿಸ್ತಾನೆ ಸುಮ್ಕಿರಿ. ಇನ್ನೂ ಇಷ್ಟೇ ಎಲ್ಲ ನಿನಗೂ ಅವನಿಗೂ ಮುಗ್ದೋಗದೆ ಅನ್ಕೋಬೇಡ. ನೀವು ನಿಮ್ಮ ನಿಮ್ಮ ದೂರಾಂಕರಕ್ಕೆ ನೀವು ಅನ್ಭವಿಸ್ಲೇಬೇಕು, ತಿಳ್ಕೊಬಿಡು.
ನಿನಗೆ ದೂರಾಂಕಾರ, ನಿನಗೆ ದೂರಾಂಕಾರ, ನಿನ್ನ ಸ್ವಾಸ್ಯಕ್ಕೆ ದೂರಾಂಕಾರ, ನಿನ್ನ ಮೊಮ್ಮಕ್ಕಳು ದೂರಾಂಕಾರ. ನನಗೆ ನನ್ನ ಮಗನಿಗೂ ಏನು ಹೇಳಿಗೆ ನೀನು? ಏನು ಹೇಳಿದ ನೀನು?
ಹ್ಞೂ, ನಮಗೆ ದೂರಾಂಕಾರ ಹಾಕದ್ ಬಿಡವ, ನಮಗೆ ದೂರಾಂಕಾರ ಹಾಕತ್ತೆ. ಜನಗಳೆಲ್ಲ ಹಂಗೆ ಅಂತಾರೆ, ಓ ತಮ್ಮಣ್ಣಂಗೆ ಭಾಳ ದೂರಾಂಕಾರ ಬಂದ್ಬಿಟ್ಟದೆ ಅಂತ ಎಲ್ಲರೂ ಹಂಗೆ ಅನ್ನೋದಕ್ಕೆ. ಹೋಗು ಹೋಗು ಹೋಗು, ಮನೆ ಉದ್ದಾರ ಆದದ್ದು ನಿನ್ನ ಬುದ್ಧಿ ಕಲ್ತ್ಕೊಬಿಟ್ರೆ.
ಉದ್ದಾರ ಹಾಕಿಲ್ಲ, ಉದ್ದಾರ ಹಾಕಿಲ್ಲ ಕಣಪ್ಪ. ನಿನ್ನ ಕಲಿಬೇಕು, ನಿನ್ನಂಗುವೆ ನಿನ್ನ ಕಲಿಬೇಕು. ನಾನು ಕಲ್ತಿರೋ ಸರಿಯಿಲ್ಲ, ನೀನು ಕಲ್ತಿದ್ಯಲ್ಲ, ಆ ಕಲಿಬೇಕು ನಾವು. ನೀನು ಕಲ್ತಿರಂಗೆ ಕಲಿಬೇಕು ಕಣಪ್ಪ. ಥೂ.
ಹೋಗು, ನಿನ್ನಂತ ಮನೆ ಇದ್ಬಿಟ್ರೆ ಎಲ್ಲರೂ ಇದ್ದಾಗ ಬರೋಕಿಲ್ಲ, ಮನೆ ಬರೋಕಿಲ್ಲ, ಮನೆಗೆ ಬರೋಕಿಲ್ಲ ಅನ್ನೋದು ಬಂದ ತಕ್ಷಣ ಜಗಳ ತೆಗೆದು ಮನೇಲಿ ಒಂದು ದಿವಸ ನೆಮ್ಮದಿಯಾಗಿರಂಗೆ ಬಿಡಂಗಿಲ್ಲ ನಮ್ಮನ್ನ. ಥೂ, ಇಂಥ ಮನೆ ಹಳಿ ಕಟ್ಕೊಂಡು ನಾನು ನನ್ನ ಜೀವನನೇ ಯಾಕೆ ಕೊಟ್ಟೋಯ್ತು.
ಎಲ್ಗೋಯ್ತದಿ ಬಾರ ಮುಂಡೆ ಮಗನೇ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.